ನಮ್ಮೆಲ್ಲರಿಗೂ ಕನ್ನಡದ ಡಿಂಡಿಮವನ್ನು ಬಾರಿಸೋದ್ರ ಮೂಲಕ ಕನ್ನಡದ ದೀಕ್ಷೆಯ ಪ್ರೇರಕ ಶಕ್ತಿಯಾಗಿರುವಂಥ ರಾಷ್ಟ್ರಕವಿ ಕುವೆಂಪು ಅವರನ್ನು ಸ್ಮರಣೆ ಮಾಡುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಪುಣ್ಯ ಆಸ್ಪತ್ರೆಯ ಡಾಕ್ಟರ್ ಪುಣ್ಯವತಿ ನಾಗರಾಜ್ ಅವರೇ, ಕರ್ನಾಟಕ ಕೊಳಚೆ ನಿರ್ಮೂಲನಾ ಮಂಡಳಿಯ ಮಾಜಿ ನಿರ್ದೇಶಕರಂಥ ಕ್ರಾಂತಿರಾಜ್ ಅವರೇ ಮತ್ತು ಈ ಕಾರ್ಯಕ್ರಮವನ್ನು ಸಂಘಟಿಸಿರುವಂಥ ಶ್ರೀ ಬಾಲಾಜಿ ಅವರೇ ಮತ್ತು ಅವರ ಮಿತ್ರರೇ, ಇವತ್ತಿನ ಜನ್ಮದಿನವನ್ನು ಸಂದರ್ಭದಲ್ಲಿ ಶುಭವನ್ನು ಕೋರಿದಂಥ ಶ್ರೀ ಲೋಕೇಶ್ ಅವರೇ ಮತ್ತು ನಮ್ಮ ಕನ್ನಡ ಪರ ಹೋರಾಟಗಾರರು ಹಿರಿಯರಾದಂಥ ಶ್ರೀ ಅರಸಪ್ಪನವರೇ, ಪ್ರದೀಪ್ ಅವರೇ ಮತ್ತು ಈ ಭಾ ಈ ಸ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ನನ್ನ ಆತ್ಮೀಯ ಗೆಳೆಯರೇ, ಬಂಧುಗಳೇ, ವಿಚಾರ ಕ್ರಾಂತಿಗೆ ಇವತ್ತು ಐವತ್ತು ವರ್ಷ. ನಮ್ಮೆಲ್ಲರಿಗೂ ಸಾಮಾಜಿಕ ಹೊಣೆಗಾರಿಕೆ, ಪ್ರಜಾಪ್ರಭುತ್ವ ವ್ಯವಸ್ಥೆ, ದೇಶ ಪ್ರೇಮ ಮತ್ತು ನಾಡ ಪ್ರೇಮವನ್ನು ಕಲಿಸ್ಕೊಟ್ಟಂಥ ಅವರ ವಿಚಾರ ಕ್ರಾಂತಿ ಬಹುಶಃ ಎಚ್ ನರಸಿಂಹಯ್ಯನವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಬೆಂಗಳೂರಿನ ಘಟಿಕೋತ್ಸವ ಕುವೆಂಪು ಅವರು ಅವತ್ತು ಅವ್ರು ಹೇಳ್ತಾರೆ, ನಾನು ಎಲ್ಲೋ ಇದ್ದೆ, ವಿಚಾರ ಕ್ರಾಂತಿ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿ ಬಲವಂತವಾಗಿ ಹೇಳ್ತಂದಂಥವ್ರು ಡಾಕ್ಟರ್ ಎಚ್ ನರಸಿಂಹಯ್ಯನವರು. ಏನು ಮಾತಾಡಬೇಕು ಅಂತ ನನಗೆ ಆ ಸಂದರ್ಭದಲ್ಲಿ ಗೊತ್ತಾಗಲಿಲ್ಲ. ಆದರೆ ಸಾಮಾಜಿಕ ವ್ಯವಸ್ಥೆ ಮತ್ತು ಇವತ್ತಿನ ವ್ಯವಸ್ಥೆಯಲ್ಲಿ ಶೋಷಣೆ ಮತ್ತು ಅಜ್ಞಾನದ ವ್ಯವಸ್ಥೆ ವಿರುದ್ಧ ಅವರು ಧ್ವನಿ ಎತ್ತಿದ್ರು. ಅದೇ ರೀತಿ ವರ್ಗ ವರ್ಣ ಭೇದಗಳನ್ನು ತೊಡೆದು ಹಾಕೋದ್ರ ಮೂಲಕ ಮನುಜಪಥ ವಿಶ್ವಪಥವಾಗಬೇಕು ಅಂತ ಹೇಳಿದಂಥವ್ರು ಮಹಾಕವಿಗಳು. ಇವತ್ತು ಮನು ಮನುಜ ಬಚ ಮನುಜಪಥ ಮತ್ತು ವಿಶ್ವಪಥ, ವಿಶ್ವಮಾನವ ಸಂದೇಶವನ್ನು ಈ ಜಗತ್ತಿಗೆ ನೀಡಿದಂಥ ಮಹಾಕವಿ ರಾಷ್ಟ್ರಕವಿ ಕುವೆಂಪು ಅವರು. ರಾಷ್ಟ್ರಕವಿ ಕುವೆಂಪು ಅವರನ್ನು ನಾನು ಅವರ ಆಶೀರ್ವಾದವನ್ನು ಪಡೆದಂಥ ಅದರಲ್ಲಿ ನಾನೊಬ್ಬ ಧನ್ಯನು. ಯಾಕೆಂದರೆ ನಾನು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಗೀತಾ ನವರಂಗ ಚಿತ್ರಮಂದಿರದಿಂದ ಹಿಡಿದು ಗೀತಾಂಜಲಿ ರಸ್ತೆ ಚಿತ್ರಮಂದಿರದವರೆಗೂ ಇದ್ದಂಥ ಕೆ ಬಿ ಜಿ ರಸ್ತೆ ರಸ್ತೆ ಅಂತ ಇತ್ತು, ಕೇತ್ಮನಹಳ್ಳಿ ಬೆರೇಜ್ ಗ್ರೌಂಡ್ ರಸ್ತೆ ಅಂತ ಇತ್ತು. ಅದಕ್ಕೆ ಕುವೆಂಪುರ ಹೆಸರಿಡಬೇಕು ಅಂತೇಳಿ ನಾನು ಅವಾಗ ಕನ್ನಡ ಸೇನೆ ಅಧ್ಯಕ್ಷನಾಗಿ ಆ ಕಾರ್ಯಕ್ರಮ ಮಾಡಿದಾಗ ಬೆಂಗಳೂರು ಮಹಾನಗರ ಪಾಲಿಕೆ ಪ್ರಪ್ರಥಮ ಬಂದಾಗ ಮೊದಲನೇ ನಿರ್ಣಯ ಆಗಿದ್ದು ರಾಷ್ಟ್ರಕವಿ ಕುವೆಂಪು ಅವರ ಹೆಸರು ನಿರ್ಣಯ ತಗೊಂಡಾಗ ಅದನ್ನು ನಿರ್ಣಯ ಪ್ರತಿಯನ್ನು ತಗೊಂಡು ರಾಷ್ಟ್ರಕವಿ ಕುವೆಂಪು ಅವ್ರನ್ನ ಸಂಪರ್ಕ ಮಾಡಿ ಅದನ್ನು ಕೊಟ್ಟಾಗ ಕುವೆಂಪು ಅವರು, ನೀವೆಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಓದಬೇಕು, ನಿಮ್ಮ ಬದುಕಿನ ಬಗ್ಗೆ ನೀವು ಯೋಚನೆ ಮಾಡಬೇಕು, ಇವೆಲ್ಲ ಕ್ಷಣಿಕ ಈ ಕೀರ್ತಿ ಇವೆಲ್ಲ ನಾನು ಒಪ್ಪಲ್ಲ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ನಮಗೆ ವಿಶ್ವಮಾನವ ಸಂದೇಶದ ಪ್ರತಿಗಳನ್ನು ಕೊಟ್ಟು ಇದನ್ನು ಮನೆ ಮನೆಗಳ ಪ್ರಚಾರ ಮಾಡಿ ಅಂತೇಳಿ ಆಶೀರ್ವಾದ ಮಾಡಿದಂಥ ರಾಷ್ಟ್ರಕವಿ ಕುವೆಂಪು ಅವರು ಸದಾ ನನ್ನೆಲ್ಲರಿಗೂ ಸ್ಮರಣೀಯರಾಗ್ತಾರೆ. ಇವತ್ತು ನಾವು ಕನ್ನಡದ ಬಗ್ಗೆ, ಕನ್ನಡಿಗರ ಬಗ್ಗೆ, ಕರ್ನಾಟಕದ ಬಗ್ಗೆ ಅವ್ರು ನಾವು ಮಾತಾಡ್ತಾ ಇದ್ದೀವಿ. ಸ್ವಾತಂತ್ರ್ಯ ಪೂರ್ವದಲ್ಲೇ ಕನ್ನಡಿಗರನ್ನು ಹೆಚ್ಚಿಸಿದಂಥವ್ರು ಸಾಹಿತ್ಯದ ನಿಮ್ಮ ನುಡಿ ಓ ಕನ್ನಡ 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 ಕಂದಗಳಿರಂತ ಹೇಳಿದಂಥವ್ರು ರಾಷ್ಟ್ರಕವಿಗಳು. ಬಾರಿಸು ಕನ್ನಡ ಡಿಂಡಿಮ ಓ ಕರ್ನಾಟಕ ಹೃದಯ ಶಿವ ಅಂತ ಹೇಳಿದಂಥವ್ರು ಕುವೆಂಪು ಅವರು. ಎಲ್ಲಾದರೂ ಎಂತಾದರೂ ಎಂದೆಂದಿಗೂ ನೀವು ಕನ್ನಡಿಗನಾಗಿರುವಂತ ಹೇಳೋದ್ರ ಜೊತೆಗೆ ನೀವು ಎತ್ತರಕ್ಕೆ ಬೆಳಿಬೇಕಾದ್ರೆ ವಿಶ್ವ ಮಾನವನಾಗು ಅಂತ ಹೇಳಿ, ಓ ನಿನ್ನ ಚೇತನ ಓ ಆಗು ನೀ ಅನಿಕೇತನ ಅಂತ ಹೇಳಿ, ನೀವು ಎತ್ತರಕ್ಕೆ ಬೆಳೆದಂತೆಲ್ಲ ವಿಶ್ವಮಾನವನಾಗಬೇಕು ಅಂತೇಳಿ ಅಂತ ಸಂದೇಶವನ್ನು ಕೊಟ್ಟಂಥ ರಾಷ್ಟ್ರಕವಿ ಕುವೆಂಪು ಅವರ ವಿಚಾರ ಕ್ರಾಂತಿಯ ಐವತ್ತರ ಸಂದರ್ಭದಲ್ಲಿ ನನ್ನನ್ನು ಕರೆದು ಒಂದೆರಡು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಂಥ ಸಮಿತಿಯವರಿಗೆ ನನ್ನ ಧನ್ಯವಾದ.
ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ ಬಾಲಾಜಿರಾವ್ ಅವರಿಗೂ ಹಾಗೂ ಎಲ್ಲ ಹಿರಿಯ ಮುಖಂಡರಿಗೂ ಮತ್ತು ಇಲ್ಲಿ ಗಣ್ಯಾತಿ ಗಣ್ಯ ವ್ಯಕ್ತಿಗಳಿದ್ದೀರಿ ಮತ್ತು ಕನ್ನಡದ ಪರ ಹೋರಾಟ ಮಾಡ್ತಾ ಇರುವಂಥ ಹಿರಿಕರು ಹಿರಿಯರು ಎಲ್ಲರೂ ಇದ್ದೀರಿ. ಎಲ್ರಿಗೂ ನಮಸ್ಕರಿಸುತ್ತಾ ನಂದು ಇದೊಂದು ಸೌಭಾಗ್ಯ ಅಂತ ಅಂದ್ಕೊಳ್ಬೋದು. ಸಾಮಾನ್ಯವಾಗಿ ವೈದ್ಯರು ಕೆಲಸ, ವೈದ್ಯ ನಮ್ಮ ಪ್ರೊಫೆಷನ್ ಬಿಟ್ಟು ಹೊರಗಡೆ ಬರುವಂಥದ್ದು ತುಂಬ ಕಡಿಮೆ. ಆದರೆ ಕನ್ನಡ ಪರ ಹೋರಾಟ ಮಾಡ್ತಾ ಇರುವಾಗ ನಾವು ಹೋರಾಟ ಮಾಡೋಕ್ಕಾಗದೆ ಹೋದರೂ ನನ್ನ ಪಾಲಿನ ಸ್ವಲ್ಪ ಕರ್ತವ್ಯನ ಮಾಡ್ಬೋದೇನೋ ನಿಮ್ಮ ಮುಖೇನ ಅನ್ನೋದು ಒಂದು ಆಸೆಯಿಂದ ನಾನು ಇಲ್ಲಿ ಬಂದಿದ್ದೀನಿ. ಬಟ್ ಸತತವಾಗಿ ಹೋರಾಟ ಮಾಡಿ ಹಲವಾರು ಬದಲಾವಣೆಗಳನ್ನು ತಂದು ನಮ್ಮ ರಾಷ್ಟ್ರಕವಿ ಕುವೆಂಪು ಅವ್ರ ಬಗ್ಗೆ ಒಂದು ಮಾಹಿತಿಯನ್ನು ಎಲ್ಲ ಜನಗಳಿಗೆ ತಲುಪಿಸುವಂಥ ಒಂದು ಪ್ರಯತ್ನ ಮಾಡೋದ್ರ ಜೊತೆಗೆ ರಸ್ತೆಗಳಿಗೆ ಮತ್ತು ಪಾರ್ಕ್ಗಳಿಗೆ ಅವರ ಹೆಸರುಗಳನ್ನು ತಗೊಂಡು ಬರುವಂಥದ್ದು, ನಮ್ಮ ಕಿರಿಯರಲ್ಲಿ ಇವತ್ತಿನ ಜನ್ರೇಷನ್ಗೆ ಅವರ ನೆನೆಸ ಅವರ ಮ ಅವರ ಸಾಧನೆಗಳನ್ನು ಒಂದು ಮುಂದಿಟ್ಟು ಆ ಸಾಧನೆಯನ್ನು ಹಾದಿಯನ್ನು ಹಿಡೀರಿ ಅಂತ ಒಂದು ತೋರಿಸುವಂಥ ಒಂದು ಮಾರ್ಗ ಮಾಡ್ತಾ ಇದ್ದಾರೆ. ಖಂಡಿತ ಅವ್ರಿಗೆ ನಾವೆಲ್ಲರೂ ಋಣಿಯಾಗಿರೋಣ. ಜೊತೆಗೆ ಕುವೆಂಪು ಅವ್ರ ಬಗ್ಗೆ ಯಾರು ತಿಳ್ಕೊಂಡಿಲ್ಲ, ಎಲ್ರಿಗೂ ಗೊತ್ತಿರುವಂಥವ್ರು. ಅವ ನಮ್ಮ ಕರ್ನಾಟಕದ ಮಹಾ ಸಾಧಕ ಸಾಹಿತಿ ನಮ್ಮ ಕುವೆಂಪು ಅವರ ಬಗ್ಗೆ ಇವತ್ತು ವಿಶ್ವಮಾನವ ಸಾರಾಂಶವನ್ನು ಮತ್ತು ಗ್ಲೋಬಲ್ ಸಿಟಿಸನ್ ಅಂದರೆ ಅವರು ಅವತ್ತಿನ ಕಾಲದಲ್ಲೇ ನಮಗೆ ಯಾವ ಥರ ತಿಳುವಳಿಕೆ ಹೇಳ್ತಾ ಇದ್ರು ಅಂದರೆ, ನಮ್ಮ ದೇಶ ನಮ್ಮ ನಾಡು ಬಿಟ್ಟು ಗ್ಲೋಬಲ್ ಸಿಟಿಸನ್ಶಿಪ್ ತಗೊಳ್ಳಿ ಅಂತ ಹೇಳ್ತಾ ಇದ್ರು. ಅಂತ ಮಹಾಕವಿ ಅವರು. ಅಂದರೆ ನಾವೆಲ್ಲ ಇವತ್ತಿನ ಒಂದು ರೀಜನ್ ಅಷ್ಟೇ ನಾವು ಯೋಚನೆ ಮಾಡಬಾರ್ದು, ಪ್ರಪಂಚದಾದ್ಯಂತ ನಾವು ಬೆಳಿಬೇಕು ಅನ್ನೋದು ಒಂದು ಒಂದು ಸಾರಾಂಶನ ಆ ಮಾತಿನಲ್ಲಿ ಇರ್ತಿತ್ತು. ಜೊತೆಗೆ ಮಕ್ಕಳಲ್ಲಿ ಒಂದು ಸಾಹಿತ್ಯ ಮನೋಭಾವನೆ ಬೆಳಿಬೇಕು ಅಂದರೆ ಕುವೆಂಪು ಅವರು ಬರೆದಿರುವಂಥ ಕವನಗಳನ್ನು ನಾವು ನೋಡಿದಾಗ, ಅವರು ಉಪಯೋಗಿಸಿರುವಂಥ ಪದಗಳನ್ನು ನೋಡಿದಾಗ ಎಲ್ಲ ರಂಗದ ವ್ಯಕ್ತಿಗಳಿಗೂ ಇವತ್ತಿನ ದಿವಸ ಈವನ್ ಅವತ್ತಿನ ಕಾಲದಲ್ಲೂ ರಾಜಕೀಯ ವ್ಯಕ್ತಿಗೂ ಸರ್ಕಾರಕ್ಕೂ ಮನದಟ್ಟಾಗುವಂತಹ ಕೆಲವೊಂದು ಹೇಳಿಕೆಗಳನ್ನು ಮಾಡ್ತಾಯಿದ್ರು, ತಿಳಿ ಹೇಳ್ತಾ ಇದ್ರು. ಜಾತಿ ಪದ್ಧತಿ ಧರ್ಮ ಎಲ್ಲವನ್ನು ಬಿಟ್ಟು ಹೊರಬಂದು ನಾವು ಮಾನವ ಕುಲಕ್ಕೆ ಒಂದು ಮಾದರಿಯಾಗಿ ಬದುಕಬೇಕು ಅಂತ ತೋರಿಸಿದಂಥ ಮಹಾನ್ ಕವಿ ಅವರು.
ಅದು ವ್ಯವಸ್ಥಿತವಾಗಿ ಆಗಿಲ್ಲ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಯಾಕಂತಂದರೆ ಯಾವತ್ತೂ ಒಬ್ಬರು ನಮ್ಮ ಕವಿಗಳಿಗೆ ಗೌರವ ಸಲ್ಲಿಸಬೇಕು ಅಂತಂದರೆ ಒಂದು ನೂರು ಜನನಾರು ಇರಬೇಕು, ಅದು ನಮ್ಮ ಕರ್ತವ್ಯ. ಇವತ್ತು ನಿಜವಾಗಲೂ ಎರಡು ಪುಸ್ತಕಗಳು ಓದಿದಾಗ ಆ ಪುಸ್ತಕದಲ್ಲಿ ಅವರಂಥ ಲೇಖಕರು ಯಾರೂ ಇಲ್ಲ. ನಮ್ಮ ಕರ್ನಾಟಕದ ಆಸ್ತಿಯವರು.
ಅವರ ಮುಖಾಂತರವಾಗಿ ನಾವು ಹೆಂಗಿರಬೇಕು, ಯಾವ ಥರ ಇರಬೇಕು, ನಮ್ಮ ನಡೆನುಡಿ, ನಮ್ಮ ಹೋರಾಟ, ನಮ್ಮ ಕರ್ನಾಟಕಕ್ಕೆ ಏನು, ಬೇರೆ ಪರಭಾಷಿಕರಿಗೂ ಅದು ಅರಿವು ಮೂಡಿಸುವಂಥ ಲೇಖನ ಲೇಖನವಾಗಿರ್ತದೆ. ಇವತ್ತು ಎಲ್ಲ ಒಂದು ಕಡೆ ನೆನೆಸ್ಕೊತೀವಿ, ಮರ್ತೋಯ್ತೀವಿ. ಆ ಥರ ಆಗಬಾರ್ದು. ಪ್ರತಿಯೊಬ್ಬರ ಮನೆಯಲ್ಲೂ ಪುಸ್ತಕಗಳು, ಇಂಥ ಮಹಾನ್ ನಾಯಕರ ಪುಸ್ತಕಗಳು ಇರಬೇಕು. ಅಂದಿನ ಕಾಲದಲ್ಲೇ ಅವರು ಜಾತಿ ಭೇದ ಭಾವ, ಮೇಡಮ್ ಹೇಳ್ದಂಗೆ ಜಾತಿ ಭೇದ ಭಾವ ಇಲ್ಲದಂಗೆ, ಇವನ್ಯಾರವ ಅವನ್ಯಾರವ ಅಂದಂಗೆ, ಬಸವಣ್ಣನವರ ತತ್ವದ ಇದ್ದಂಗೆ ಅವರು ನಮ್ಮ ಕವಿಯಾಗಿದ್ದರು. ಇವತ್ತು ಅವರ ಲೇಖನಗಳನ್ನು ಪ್ರಕಟಿಸಬೇಕು. ಯಾಕಂತಂದರೆ ಸರ್ಕಾರಿ ಈಗ government B M T C ಬಸ್ಗಳೆಲ್ಲ ಇದೆಲ್ಲ ಎಲ್ಲ ಡಿಜಿಟಲ್ ಬಂದ್ಬಿಟ್ಟಿದೆ. ಏನು ನಾವೇನು ಪ್ರಿಂಟ್ ಮಾಡಿ ಹಾಕಬೇಕು ಮತ್ತೊಂದು ಇಲ್ಲ, ಡಿಜಿಟಲಲ್ಲಿ ಪೆನ್ ಡ್ರೈವ್ ಹಾಕ್ಬಿಟ್ರೆ ಅದು ಅದು ಹೋಗ್ತಾನೆ ಇರುತ್ತೆ. ಆ ಥರದಕ್ಕೆ ನಾವು ಪ್ರಚೋದನೆ ಮಾಡಬೇಕು. ನಮ್ಮ ಪಾಲಣ್ಣವರು ನಿಜವಾಗಲೂ ಕನ್ನಡದ ಕಂಪು, ಕನ್ನಡದ ಹೋರಾಟಗಾರರು, ಯುವಕರಿಗೆ ಒಂದು ಹುಮ್ಮಸ್ಸನ್ನು ಕೊಡುವಂಥ ಒಬ್ಬ ಹೋರಾಟಗಾರ. ನಮ್ಮ ಗೋವಿಂದರಾಜ ನಗರದಲ್ಲಿ ನಾವು ಇರೋದಕ್ಕೆ ನಿಜವಾಗ್ಲೂ ಒಬ್ಬರ ಜೊತೆ ನಾವು ಇದ್ದೀವಿ ಅಂತಂದರೆ ಅದು ನಮ್ಮ ಹೆಮ್ಮೆಯ ವಿಷಯ. ಪಾಲಣ್ಣವರು ಒಬ್ರಿಗಂತಲ್ಲ, ಅವರು ಸರಳ ಜೀವಿ. ಅವರು ಹೆಂಗೆ ಹೋಗ್ತಾರೆ, ಹೆಂಗೆ ಬರ್ತಾರೆ, ಆಟೋದಲ್ಲಿ ಹೋಗಲ್ಲ, ಒಂದೊಂದ್ಸರಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ನಮಗೆ ನಿಜವಾಗ್ಲೂ ಅಂಥ ಹೋರಾಟಗಾರರ ಜೊತೆ ನಾವು ಇದ್ದೀವಿ ಅಂತಂದರೆ ನಮ್ಗೆ ಹೆಮ್ಮೆ ಅಂತ ಅನ್ಸುತ್ತೆ ಮೇಡಮ್ ಅವರೇ. ತಾವೆಲ್ಲ ಕೈ ಜೋಡಿಸ್ಬೇಕು. ಇಂಥ ಕಾರ್ಯಕ್ರಮಗಳು ಮುಂದಿನ ದಿವಸಗಳಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಆಗಬೇಕು ಅಂತ ನಾನು ಅನ್ಕೊಂತ ನಾನು ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ನಾಗರಿಕರು ಹಾಗೂ ನಮ್ಮ ಕನ್ನಡ ಬಂಧುಗಳಿಗೆ ಧನ್ಯವಾದಗಳು ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ.